ಸಿಎಂ siddaramaiah ನವರ ಸರ್ಕಾರ ತುಘಲಕ್ ಸರ್ಕಾರ ಎಂದು Jagadish Shettar ಅವರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಜಾತಿ ಗಣತಿ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ siddaramaiah ನೇತೃತ್ವದ ಸರ್ಕಾರ ತುಘಲಕ್ ಸರ್ಕಾರ. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಇದೀಗ ವ್ಯಂಗ್ಯವಾಡಿದ್ದಾರೆ. ಜಾತಿ ಗಣತಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೊಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಗಣತಿ ಎಂದು ತಿಳಿಸಿದ್ದಾರೆ. ಇದು ಸಾರ್ವಜನಿಕ ಹಣವನ್ನ ಪೋಲು ಮಾಡುವಂತಹ ಹುನ್ನಾರವಾಗಿದೆ. ನಾನೂರ ಐವತ್ತು ಕೋಟಿ ಹಣವನ್ನ ಹಾಳು ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ Jagadish Shettar ಅವರು. ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಜಾತಿ ಗಣತಿ ಸಮೀಕ್ಷೆಯನ್ನ ಆರಂಭವನ್ನ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗಿತ್ತು. ವಿಪಕ್ಷ ನಾಯಕರು ಕೂಡ ಈಗಾಗಲೇ ಆಕ್ರೋಶ ವ್ಯಕ್ತವಾಗಿತ್ತು. ಅದರಲ್ಲೂ ಜಿಬಿಎ ವ್ಯಾಪ್ತಿಯಲ್ಲಿ ಒಂಬತ್ತು ದಿನಗಳ ಆದ್ಮೇಲೆ ಒಂದು ಸಮೀಕ್ಷೆಯನ್ನ ಆರಂಭ ಮಾಡಿದ್ದಾರೆ. ಅಂದ್ರೆ ನಾಲ್ಕನೇ ತಾರೀಕಿನಿಂದ ಈಗಾಗಲೇ ಜಾತಿ ಗಣತಿ ಸಮೀಕ್ಷೆಯನ್ನ ಆರಂಭ ಮಾಡಿರುವಂತದ್ದು. ಅಂತಹ ಸಂದರ್ಭದಲ್ಲಿ ಸದಾಶಿವ ನಗರದಲ್ಲಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಿವಾಸದಿಂದಲೇ ಒಂದು ಜಾತಿ ಗಣತಿ ಸಮೀಕ್ಷೆಯನ್ನ ಆರಂಭ ಮಾಡಿದ್ರು. ಆಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೆಲವೊಂದಿಷ್ಟು ಹೇಳಿಕೆಗಳನ್ನ ನೀಡಿದ್ರು. ಅಂದ್ರೆ ಟೂ ಮಚ್ ಪ್ರಶ್ನೆ ಆಯ್ತಪ್ಪ, ಇಷ್ಟೊಂದು ಪ್ರಶ್ನೆಗಳನ್ನ ಇಟ್ಕೊಂಡು ಜನ ಯಾವ ರೀತಿ ಉತ್ತರವನ್ನ ನೀಡ್ತಾರೆ ಅನ್ನೋ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ವಿಪಕ್ಷ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಅವರಿಗೆ ಆನ್ಸರ್ ಮಾಡಕ್ ಆಗ್ಲಿಲ್ಲ ಅಂತ ಅಂದ್ರೆ ಜನರು ಯಾವ ರೀತಿ ಆನ್ಸರ್ ಅನ್ನ ಮಾಡಬಹುದು ಅನ್ನೋ ರೀತಿಯಲ್ಲಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಎಸ್ ಎಸ್ ಎಲ್ ಸಿಯಲ್ಲೂ ಕೂಡ ಇಷ್ಟೊಂದು ಪ್ರಶ್ನೆಗಳಿದೆಲ್ಲ ಕ್ವಶನ್ ಪೇಪರ್ ಅಲ್ಲಿ ಅಷ್ಟೊಂದು ಪ್ರಶ್ನೆಗಳನ್ನ ಇವರು ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಈಗಾಗಲೇ ವಿಪಕ್ಷ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಈ ಸಮೀಕ್ಷೆಯಿಂದ ಕೆಲವೊಂದಿಷ್ಟು ಶಿಕ್ಷಕರಿಗೆ ಈಗಾಗಲೇ ತೊಂದರೆ ಕೂಡ ಆಗಿದೆ. ಅಂದ್ರೆ ಜಾತಿ ಗಣತಿ ಸಮೀಕ್ಷೆಗೆ ಈಗಾಗಲೇ ಒಂದು ಲಕ್ಷದ ಎಪ್ಪತ್ತಕ್ಕೂ ಹೆಚ್ಚು ಸಾವಿರ ಗಣತಿದಾರರನ್ನ ಈಗಾಗಲೇ ನೇಮಕವನ್ನ ಮಾಡಲಾಗಿದೆ. ಅದ್ರ ಜೊತೆಗೆ ಶಾಲಾ ಕಾಲೇಜುಗಳು ಕೂಡ ಈಗಾಗಲೇ ಆರಂಭ ಆಗಬೇಕಿತ್ತು, ಅದನ್ನ ಮುಂದೂಡಿಕೆಯನ್ನ ಕೂಡ ಮಾಡಿದ್ದಾರೆ. ಸಿಎಂ siddaramaiah ನವ್ರಿಗೆ ಏನ್ ಹೇಳಿದ್ರು ಅಂತ ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದ್ ಗಂಟೆವರೆಗೂ ಕ್ಲಾಸಸ್ ಮಾಡಿ ಅದಾದ್ಮೇಲೆ ಗಣತಿ ಸಮೀಕ್ಷೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಎಂ siddaramaiah ನವರು ಆದೇಶವನ್ನ ಹೊರಡಿಸಿದ್ರು. ಅವರೇನು ಮನುಷ್ಯರಲ್ವಾ ಅನ್ನೋ ರೀತಿಯಲ್ಲಿ ವಿಪಕ್ಷ ನಾಯಕರು ಕೂಡ ಈಗಾಗಲೇ ಪ್ರಶ್ನೆ ಮಾಡಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ಈ ಹಿಂದೆಯೂ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡದಿದ್ದಂತಹ ಸಂದರ್ಭದಲ್ಲಿ ಯಾವುದೇ ರೀತಿ ಪ್ರಯೋಜನ ಆಗಿರ್ಲಿಲ್ಲ, ಕೋಟಿ ಕೋಟಿ ಹಣವನ್ನ ಪೋಲ್ ಮಾಡಿದ್ರು. ಆ ವಿಚಾರವನ್ನ ಇಟ್ಕೊಂಡು Jagadish Shettar ಅವರು ಇದೀಗ ಸಿಎಂ siddaramaiah ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಸರಿ ಎಕ್ಸ್ಟೆಂಡ್ ಮಾಡಲ್ಲ ಅಂತ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ ಜೊತೆಗೆ ಸ್ಕೂಲು ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, siddaramaiah ಸರ್ಕಾರ ತುಘಲಕ್ ಸರ್ಕಾರ ಅಂತ ಹೇಳ್ತೀನಿ. ತಗಲಕ್ ಹಿಂದೆ ತಗಲಕ್ ರಾಜ ಏನೊಂದು ತಗಲಕ್ ದರ್ಬಾರ್ ಮಾಡಿದ್ರು, ಅದೇ ತಗಲಕ್ ದರ್ಬಾರವನ್ನು siddaramaiah ನವರು ಮಾಡ್ತಾ ಇರೋದು ಜನತೆಯ ನಗೆ ಪಾಟಲಿಗೆ ಈಡಾಗಿದೆ.
ತುಘಲಕ್.
ಒಂದು ನಾನು ಹೇಳ್ತೀನಿ, ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ. ಬೇಸಿಕ್ಕಾಗಿ ಜಾತಿ ಗಣತಿ ಮಾಡುವಂಥದ್ದು ಈಗೇನೋ ಹೇಳಿದ್ರು ಅವರು, ನಾವು ಜಾತಿ ಗಣತಿ ಮಾಡ್ತಾ ಇಲ್ರಿ, ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದೀವಿ ಅಂತ.
ಆರ್ಥಿಕ
ಆ ಅದು ಇದೇನ್ರಿ ಇದು ಅರ್ಥ ಇದೆ? ನಿಮಗೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ ಜಾತಿ ಗಣತಿ ಮತ್ತು ಸೆನ್ಸಸ್ ಮಾಡುವಂಥ ಜನಗಣತಿ. ಅದನ್ನು ಬಿಟ್ಟು ಈಗ ನೀವೇ ಮಾಡ್ಲಿಕ್ಕೆ ಹೊಂಟಿದ್ರಿ. ನಾಲ್ಕುನೂರ ಐವತ್ತು ಕೋಟಿ ಹಣ ವೇಸ್ಟ್ ಆಫ್ ಮನಿ, ಪಬ್ಲಿಕ್ ಎಕ್ಸ್ಚೆಕರ್ದು waste of money, hard money, ತೆರಿಗೆ ತುಂಬಿದ ತೆರಿಗೆದಾರದ್ದು, ಅದನ್ನು ನೀವು ಇವತ್ತು ವೇಸ್ಟ್ ಮಾಡ್ತಿದ್ರಿ. ಮತ್ತು ನೋಡ್ರಿ, ಒಂದು ನೀವು ಹಿಂದುಳಿದ ವರ್ಗದ ಆಯೋಗ ಇದೆ, ಮಾನ್ಯ ಮಧುಸೂದನ್ ನಾಯಕ್ ಅವ್ರ ನೇತೃತ್ವದಲ್ಲಿದೆ, ಅವ್ರಿಗೆ ಅಧಿಕಾರ ಕೊಡ್ರಿ ನೀವು. ಎಸ್, ಜಾತಿ ಗಣತಿ ಮಾಡ್ರಿ, ಈ ಸಮೀಕ್ಷೆ ಮಾಡಿ, ಅವ್ರಿಗೆ ಬಿಡ್ರಿ ಯಾವ ಪೀರಿಯಡ್ನಾಗ ಯಾವಾಗ ಮಾಡ್ಬೇಕನ್ನುವಂಥದ್ದು. ಅದು ಬಿಟ್ಟು ನೀವೇ ಮೊದಲು ಹದಿನೈದು ದಿವಸ ಮುಗಿಸ್ಬೇಕಂತ ಹೇಳ್ತೀರಿ, ಮುಗಿಲಿಲ್ಲ. ಮತ್ತೆ ಎಕ್ಸ್ಟೆನ್ಷನ್ ಮಾಡೋದಿಲ್ಲ ಅಂತಂದ್ರಿ, ಎಕ್ಸ್ಟೆನ್ಷನ್ ಮಾಡಿದ್ರಿ.
ಸಮೀಕ್ಷೆ ನಾವು ಈ ಸರಿ ಎಕ್ಸ್ಟೆಂಡ್ ಮಾಡಲ್ಲ ಅಂತ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ರೆ ಜೊತೆಗೆ ಸ್ಕೂಲು ಕಾಲೇಜ್ಗಳಿಗೆ ರಜೆ ಕೊಟ್ಟಿದ್ದರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, siddaramaiah ಸರ್ಕಾರ ತುಘಲಕ್ ಸರ್ಕಾರ ಅಂತ ಹೇಳ್ತೀನಿ. ತಗಲಕ್ ಹಿಂದೆ ತಗಲಕ್ ರಾಜ ಏನೊಂದು ತಗಲಕ್ ದರ್ಬಾರ್ ಮಾಡಿದ್ರು, ಅದೇ ತಗಲಕ್ ದರ್ಬಾರವನ್ನು siddaramaiah ನವರು ಮಾಡ್ತಾ ಇರೋದು ಜನತೆಯ ನಗೆ ಪಾಟಲಿಗೆ ಈಡಾಗಿದೆ.
ತುಘಲಕ್
ಒಂದು ನಾನು ಹೇಳ್ತೀನಿ, ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ. ಬೇಸಿಕ್ಕಾಗಿ ಜಾತಿ ಗಣತಿ ಮಾಡುವಂಥದ್ದು ಈಗೇನೋ ಹೇಳಿದ್ರು ಅವರು, ನಾವು ಜಾತಿ ಗಣತಿ ಮಾಡ್ತಾ ಇಲ್ರಿ, ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದೀವಿ ಅಂತ.
ಆರ್ಥಿಕ
ಆ ಅದು ಇದೇನ್ರಿ ಇದು ಅರ್ಥ ಇದೆ? ನಿಮಗೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ ಜಾತಿ ಗಣತಿ ಮತ್ತು ಸೆನ್ಸಸ್ ಮಾಡುವಂಥ ಜನಗಣತಿ. ಅದನ್ನು ಬಿಟ್ಟು ಈಗ ನೀವೇ ಮಾಡ್ಲಿಕ್ಕೆ ಹೊಂಟಿದ್ರಿ. ನಾಲ್ಕುನೂರ ಐವತ್ತು ಕೋಟಿ ಹಣ ವೇಸ್ಟ್ ಆಫ್ ಮನಿ, ಪಬ್ಲಿಕ್ ಎಕ್ಸ್ಚೆಕರ್ದು waste of money, hard money, ತೆರಿಗೆ ತುಂಬಿದ ತೆರಿಗೆದಾರದ್ದು, ಅದನ್ನು ನೀವು ಇವತ್ತು ವೇಸ್ಟ್ ಮಾಡ್ತಿದ್ರಿ. ಮತ್ತು ನೋಡ್ರಿ, ಒಂದು ನೀವು ಹಿಂದುಳಿದ ವರ್ಗದ ಆಯೋಗ ಇದೆ, ಮಾನ್ಯ ಮಧುಸೂದನ್ ನಾಯಕ್ ಅವ್ರ ನೇತೃತ್ವದಲ್ಲಿದೆ, ಅವ್ರಿಗೆ ಅಧಿಕಾರ ಕೊಡ್ರಿ ನೀವು. ಎಸ್, ಜಾತಿ ಗಣತಿ ಮಾಡ್ರಿ, ಈ ಸಮೀಕ್ಷೆ ಮಾಡಿ, ಅವ್ರಿಗೆ ಬಿಡ್ರಿ ಯಾವ ಪೀರಿಯಡ್ನಾಗ ಯಾವಾಗ ಮಾಡ್ಬೇಕನ್ನುವಂಥದ್ದು. ಅದು ಬಿಟ್ಟು ನೀವೇ ಮೊದಲು ಹದಿನೈದು ದಿವಸ ಮುಗಿಸ್ಬೇಕಂತ ಹೇಳ್ತೀರಿ, ಮುಗಿಲಿಲ್ಲ. ಮತ್ತೆ ಎಕ್ಸ್ಟೆನ್ಷನ್ ಮಾಡೋದಿಲ್ಲ ಅಂತಂದ್ರಿ, ಎಕ್ಸ್ಟೆನ್ಷನ್ ಮಾಡಿದ್ರಿ.
ಸಮೀಕ್ಷೆ.
ಅಂದ್ರೆ ಇದೇ ಮೊದಲ ಬಾರಿ ಏನು ವಿಪಕ್ಷ ನಾಯಕರು ಈಗಾಗಲೇ ಸಿಎಂ siddaramaiah ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇಲ್ಲ ಅಂತ ಅಂದ್ರೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ್ಲೂ ಕೂಡ ಈಗಾಗಲೇ ಸಾಕಷ್ಟು ಹೋರಾಟವನ್ನ ನಡೆಸಿದ್ರು. siddaramaiah ನವರು ಓಟ್ಗಾಗಿ ಮುಸ್ಲಿಮರ ಓಲೈಕೆಯನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ದಸರಾ ಉದ್ಘಾಟನೆ ವಿಚಾರಕ್ಕೂ ಕೂಡ ವಿಪಕ್ಷ ನಾಯಕರು ಈಗಾಗಲೇ ಸಾಕಷ್ಟು ಹೋರಾಟವನ್ನ ನಡೆಸಿದ್ರು. ಅಂದ್ರೆ ಬಾನು ಮುಷ್ತಾಕ್ ರವರು ದಸರಾ ಉದ್ಘಾಟನೆಯನ್ನ ಮಾಡಬೇಕು ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ್ಲೂ ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು, ಹೋರಾಟ ವ್ಯಕ್ತವಾಗಿತ್ತು. ಯಾಕೆಂದ್ರೆ ಅವರೊಬ್ರು ಮುಸ್ಲಿಂ ಮಹಿಳೆ ಆಗಿದ್ದಾರೆ, ಹಾಗಾಗಿ ಅವರು ಯಾವ ರೀತಿ ದಸರಾವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಈಗಾಗಲೇ ದಸರಾ ಉದ್ಘಾಟನೆ ಆಗಿದೆ. ಅಂದ್ರೆ ನಾವಿಲ್ಲಿ ಹೇಳ್ತಾ ಇರೋ ವಿಚಾರ ಏನಪ್ಪಾ ಅಂತ ಅಂದ್ರೆ ವಿಪಕ್ಷದವರು ಯಾವ್ಯಾವ ರೀತಿಯಲ್ಲಿ siddaramaiah ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ ಅಂತ. ಅಲ್ಲಿ ಮತ್ತೊಂದು ವಿಚಾರವನ್ನ ಇಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಮುಸ್ಲಿಂ ಓಲೈಕೆಯನ್ನ ಮಾಡ್ತಾ ಇದ್ದಾರಾ ಎನ್ನುವ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರುವಂತದ್ದು. ಜೊತೆಗೆ ಈಗ ಜಾತಿ ಗಣತಿ ಸಮೀಕ್ಷೆ ವಿಚಾರದಲ್ಲೂ ಕೂಡ ಸಾಕಷ್ಟು ಶಿಕ್ಷಕರು ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಇತ್ತೀಚೆಗೆ ಒಬ್ರು ಗರ್ಭಿಣಿ ಶಿಕ್ಷಕರು ಕೂಡ ಒಂದು ಆರೋಪವನ್ನ ಮಾಡಿದ್ರು, ನಾನು ಗರ್ಭಿಣಿಯಾಗಿದ್ದೇನೆ, ಏಳು ತಿಂಗಳಾಗಿದೆ, ಹಾಗಾಗಿ ನನಗೂ ಕೂಡ ಒಂದು ಜಾತಿ ಗಣತಿ ಸಮೀಕ್ಷೆಗೆ ಹಾಕಿದ್ದಾರೆ, ನಾನು ಯಾವ ರೀತಿ ಕೆಲಸವನ್ನ ಮಾಡಬೇಕು ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಹೀಗೆ ಸಾಕಷ್ಟು ಶಿಕ್ಷಕರು ಈಗಾಗಲೇ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ದಾರೆ. ಇಷ್ಟೆಲ್ಲ ತೊಂದರೆ ಇದ್ರೂ ಕೂಡ ಅವರು ಈ ರೀತಿ ಕೆಲಸವನ್ನ ಮಾಡ್ಬೇಕಿತ್ತ, ಸಮೀಕ್ಷೆಯನ್ನ ನಡೆಸಬೇಕಿತ್ತ? ಈಗಾಗಲೇ ಸಾಕಷ್ಟು ಹಣವನ್ನ ಪೋಲ್ ಮಾಡಿದ್ದಾರೆ, ಇದಕ್ಕೂ ಹಣವನ್ನ ಪೋಲ್ ಮಾಡ್ತಿದ್ದಾರೆ, ಇದರಿಂದ ಯಾವುದೇ ರೀತಿ ಉಪಯೋಗ ಆಗಲ್ಲ ಅನ್ನೋ ರೀತಿಯಲ್ಲಿ Jagadish Shettar ಅವರು ಇವತ್ತು ವಾಗ್ದಾಳಿಯನ್ನ ನಡೆಸಿದ್ದಾರೆ.